ಗಂಡಸರಿಗೆ, ಹೆಂಗಸರಿಗೆ, ಹಳಿಮಳಿಯರಿಗೆ, ಮಕ್ಕಳಿಗೆ, ಮರಿಗೆ ಎಲ್ಲವಕ್ಕೂ ದೊಡ್ಡ ನಮಸ್ಕಾರ. ಇವೆಂತಕ್ಕೆ ಈ ನಮೂನಿ ಓಡ್ತಿದ್ದ ಉರ್ನೇಳು ಕಜ್ಜ ರೊಟ್ಟಿಗೆ ಅಂದೇಳಿ ಕಾಣ್ತಿದ್ರೆ ಬನ್ನಿ ಹೇಳ್ತೆ. ಬಾಯೆಲ್ಲ ಸರಿ ಆಯ್ತಲ್ಲ, ಹಂಗಾರೆ ಸ್ಪೆಷಲ್ ಎಂತರು ಒಂದು ತಿನ್ಕಂದೇಳಿ ಶವರ್ಮ ತಿಂಬಂದೇಳಿ ಒಂದು ಹೋಟ್ಲಿಗೆ ಹೋದೆ ಮಾರೆ. ಇವ್ರು ಕಂಡ್ರೆ ಬೇಯಿಸಿಟ್ಟದ ಹಸಿ ಮೆಣಸು, ಬೀಟ್ರೋಟ್ ಎಲ್ಲ ಕಟ್ ಮಾಡಿ ಕೊಟ್ಟಿರ್ ಮಾರೆ ಇವ್ರು. ಅಲ್ಲ, ಇವ್ರ ಕಣ್ಣಿಗೆ ಹಸಿ ಬೀಟ್ರೋಟ್, ಹಸಿ ಮೆಣಸು ತಿಮ್ಮನ್ ಕಂಡ ತೋರ್ತನ ನಾನು. ಹಂಗಾರೆ ಶವರ್ಮಾರು ತಿಂಬ ಈ ಸರಿ ಅಂದಳಿಕೆ ಪೇಪರ್ ಹಿಡ್ಕೊ ಒಚ್ಚು ಶುರು ಮಾಡಿದೆ ಮಾರ್ರೆ. ಮತ್ತೆ ಗಡ್ಬಿಡೆ ಪೇಪರ್ ಗೀಪರ್ ಒಟ್ಟಿಗೆ ಬೇರೆ ಅಂತರು ಶುರು ಹಾಕಿತ್ತ ಅಲ್ದೆ. ಅಡ್ಡಿಲ್ಲ, ಲೈಕ್ ಇತ್ತು ಮಾರ್ರೆ. ಯಾರು ನಾನೊಂದು ಇದನ್ನ ಎಕ್ಸ್ಪೆರಿಮೆಂಟ್ ಮಾಡಿ ವಿಡಿಯೋ ಮಾಡಿ ಹಾಕ್ಲಕ್ಕೇನೋ ಮಾರ್ರೆ. ನೀವೆಲ್ಲ ಒಂದು ಮಾಡ್ಕ ತಿಂತಿದ್ದೀರೇನೋ. ಎಂತಿಲ್ಲಿ ಕೋಳಿ ಸಾರು ಮಾಡ್ರು ಸಾಕು, ಅದ್ರಾಗಿರೋದು ಕೋಳಿ ಎಲ್ಲ ಉರ್ಬಿದ್ ಕಾಯ್ಕಂಡ ಮಣ್ಣು ಮಸಟಿ ಸಾಸ್ ಗೀಸೆಲ್ಲ ಹಾಕ್ರೆ ಆಯ್ತು ಮಾರ್ರೆ, ಅಷ್ಟೇ. ಚಪಾತಿಗೆ ಹಾಯ್ಕೊಂಡು ಸಮ ಮಾಡಿ ರೌಂಡ್ ಮಾಡಿ ಸುತ್ತಕ್ಕೆ ಅಲ್ದ ಬಾಯ್ ಒಂದು ಹೋಟ್ಲ್ ಇಡ್ಲಕ್ಕೇನೋ ಚೀಪ್ ಆ್ಯಂಡ್ ಬೆಸ್ಟ್ ಚಪಾತಿ ಶವರ್ಮ ಅಂದೇಳಿ ಪಾರ್ಟ್ ಟೈಮ್ ಒಂದು ಕೆಲಸ ಆತಿತ್ತೇನೋ ಅಲ್ದ. ನಾನು ಮೆನ್ಯೂ ಕಣ್ಕಂಡು special spicy lemon juice order ಮಾಡ್ದ ಮಾರೆ. ಕಡೆ ಕಂಡ್ರೆ ಅಂತದ ಚೂರ್ ಮೆಣಸು, ಹಸಿ ಮೆಣಸೆಲ್ಲ ಚೂರ್ ಚೂರ್ ಮಾಡಿ ಹಾಕಿ ಕೊಟ್ಟಿರ್ ಮಾರೆ. ಈ ಹಸಿ ಮೆಣಸಿಗೂ ಎಲ್ಲ ಸೇರ್ಸಿ ನಾ ದುಡ್ಡು ಕೊಟ್ನಾ ಅಂದ್ ನಂಗೆ ಅನುಮಾನ ಆತಿತ್ತು ಮಾರೆ. ಇದೆಲ್ಲ ತಿಂತಿಲ್ಲಲ್ಲ ನಾನು, ಎಂತ ಸಾವುದು ಮಾರೆ. ಊರ್ ಕಾರು ಬೇರೆ ಅಪ್ಪ. ಫಿಶ್ ಟ್ಯಾಂಕ್ ಒಳಗೆ ಐರ್ ಮೀನ್ ಕಂಡಾಗಿತ್ತಪ್ಪ ಮಾರೆ. ಐರ್ ಮೀನ್, ಮೂಡೆ ಮೀನ್ ಹೊಗೆ ಎತ್ತದೆಲ್ಲ ಹಿಡ್ಕೊ ಬಂದು ಹಾಕದಾಗಿತ್ತಪ್ಪ. ಒಂಚೂರು ಹಂದಾಡುದಿಲ್ಲ, ಅದಕ್ಕೆ ನಾ ಮುಟ್ಟಿ ಕಂಡೆ. ಕಡೆ ಕಂಡ್ರೆ ಹಂದಾಡತ್ ಮಾರೆ, ಜೀವಿತ್ತ. ಎಂತ ಯಾಸೊಲ ಮಾಡ್ತಾರೆ ಮಾರೆ. ಇಲ್ಲ ನಾವು ಯಾರು ಆಗಾಗಲು ಕೊಚ್ಚಿ ಒಳ್ಳೆ ಮಾಡಿ ಫ್ರೈ ಮಾಡ್ತೀರಿ ಅಲ್ದೆ. ಈಗ ಗೊತ್ತಾಯ್ತಾ ನಿಮ್ಗೆ ನಾ ಎಂತ ಕೊಡ್ತಿದ್ದೆ ಅಂದಳಿಕೆ? ಆಗ ತಿಂದದ್ದು ಈಗ ಕರ್ಸು ಅಂದೇಳಿ ಓಡ್ತಿದ್ದೆ ಮಾರೆ. ನನ್ನ ಪಾಡಿ ನಾವು ಓಡ್ತಿದ್ರೆ ಇಲ್ಲೊಂದು ಸ್ವಿಗ್ಗಿ ಡೆಲಿವರಿ ಗಾಡಿ ಬಂತು ಮಾರೆ. ಯಾಕೋ 100% ಇದ್ರೆ ಬಿರಿಯಾನಿ ಇತ್ತಂದ್ರೆ ಡೌಟ್ ಮಾರೆ. ಸ್ಮೆಲ್ ಮಾತ್ರ ಹಂಗೆ ಬತ್ತೀರಿತಪ್ಪ. ಈ ಸರಿ ಸಾಕು ಹಂಗಾರ ಅಂದೇಳಿ ಮನೆ ಬದಿ ಬಂದ್ರೆ ಈ ನಾಯಿ ನನ್ನನ್ನೇ ಗುರಾಯಿಸುತ್ತಪ್ಪ ಮಾರ್ರೆ. ಎಂತ ಎಣ್ಣೆ ಗಿಣ್ಣಿ ಕುಡ್ದಿತ್ತ ಬಾಯಿಗೆ ಹಾಕುಗ. ಆಯ್ತಂಗಾರ ಮತ್ತೆ ಸಿಕ್ತಕ, ಪಟ ಪಟ ಫಾಲೋ ಮಾಡಿ.